ಒಂದ್ಸರಿ ಹಾಕಿ ತೆಗ್ದಿದ್ದು ಪೀಸ್ ಪೀಸ್ ಇದು anti skid pad fantastic mind blowing. ನಮಸ್ಕಾರ ಎಲ್ರಿಗೂ, welcome back to Adi's Vibes YouTube channel. Last four months ಆಗಿತ್ತು ನಾನು ವಿಡಿಯೋ ಹಾಕಿ ಯೂಟ್ಯೂಬ್ ಅಲ್ಲಿ. ಇನ್ಮೇಲೆ ರೆಗ್ಯುಲರ್ ಆಗಿ ಕೊಟ್ಟೇ ಕೊಡ್ತೀನಿ.
ನಿಮ್ಮನ್ನ ತಡೆದಿರುವವರು ಯಾರು?
ಪ್ರತಿ ಸಾರಿ ಹೇಳ್ತಾ ಇರ್ತೀಯ, ಬಟ್ ಡಿಲೇ ಮಾಡ್ತಾ ಇರ್ತೀಯ ಅಂತ ಬೇಜಾನ್ ಜನ ಹೇಳ್ತಾರೆ ಸಿಕ್ತಾಗ. ಹೊಸ ವಿಷಯ, ಖುಷಿ ವಿಷಯ ಏನಂದ್ರೆ, ಅನ್ಎಕ್ಸ್ಪೆಕ್ಟೆಡ್ಲಿ ಅನ್ಪ್ಲಾನ್ಡ್ hayabusa ತಗೊಂಡೆ. ಈ ಗಾಡಿದು ವಿಡಿಯೋಸ್ ಬರುತ್ತೆ ಇನ್ಮೇಲೆ, ಕೊಟ್ರೆ ಸರಿಯಾಗಿ ಕೊಡ್ತೀವಿ. ಅದಕ್ಕೇನೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬಿಲ್ಡ್ ಆಗೋಣ ಅಂತ ಹೇಳ್ಬಿಟ್ಟು ಗಾಡಿ ನನ್ನ ಡ್ರೀಮ್ ಬೈಕ್ ಸೊ ತಗೊಂಬಿಟ್ಟೆ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ನಿಮ್ಗೂ ಒಳ್ಳೆ ಕಂಟೆಂಟ್ ಕೊಡೋಣ ಅಂತ. ನೋಡ್ಬೋದು ಗಾಡಿ ಹೆಂಗಿದೆ, ಗಾಡಿ ಕಮೆಂಟ್ ಮಾಡಿ.
A sexy baby.
So ಈ ಗಾಡಿಗೆ ಮ್ಯಾಚ್ ಆಗೋ ಥರ ಸ್ವಲ್ಪ ನಾನು ಅಪ್ಗ್ರೇಡ್ ಮಾಡಬೇಕಾಯ್ತು. ಜಾಸ್ತಿ ವರ್ಷಗಳಾಗೋಗಿತ್ತು ನಾನು ಹೆಲ್ಮೆಟ್ ತಗೊಂಡು. ಮುಂಚೆನೂ ಆಕ್ಸರ್ ಇತ್ತು, ನಮ್ಮ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು ಒಂದು ಕಡೆ ಸೇಲ್ ಇದೆ ಅಂತ. ಬೆಸ್ಟ್ ಡಿಸ್ಕೌಂಟ್ ಸಿಕ್ತು ಹೆಲ್ಮೆಟ್. ಸೊ ಆಕ್ಸರ್ ಹೆಲ್ಮೆಟ್ ಬಂದಿದೆ, ಯಾವ ವರ್ಷನ್ ಸ್ವಲ್ಪ ವೇಟ್ ಮಾಡಿ. ಆಮೇಲೆ ಫುಲ್ ಗಾಂಟ್ಲೆಟ್ ಗ್ಲೌಸ್ ನನ್ನ ಹತ್ರ ರೇಸಿಂಗ್ದು ಲೆದರ್ ಗ್ಲೌಸ್ ಇತ್ತು. ಸೊ ಆಬ್ವಿಯಸ್ಲಿ ನಂಗೆ ಇನ್ನೊಂದು ಸ್ವಲ್ಪ ಫ್ರೆಶ್ ಆಗಿ ಹಾಕೋಣ ಎಲ್ಲ Gears ಅನ್ಕೊಂಡು ಆಕ್ಸರ್ ಗ್ಲೌಸ್ ತಂದಿದ್ದೀನಿ. ಇದ್ರದ್ದು ಡೀಟೇಲ್ಸ್ ಹೇಳ್ತೀನಿ. ಆಮೇಲೆ ಪ್ಯಾಡಾಕ್ ಇರಲಿಲ್ಲ, ಆಕ್ಚುಲಿ ಇತ್ತು, ಸ್ವಲ್ಪ ಹೈಟ್ ಜಾಸ್ತಿ ಇತ್ತು. ಈ ಗಾಡಿದು ವೇಟ್ ಕೂಡ ವಿತ್ ಸ್ಟ್ಯಾಂಡ್ ಮಾಡೋ ಕೇಪಬಿಲಿಟಿ ಇರಲಿಲ್ಲ ಆ ಪ್ಯಾಡಾಕ್ ಅಲ್ಲಿ. ಗ್ರ್ಯಾಂಡ್ ಪಿಟ್ ಸ್ಟಾಪ್ ಇಂದ ಟು ಫೋರ್ ಹಂಡ್ರೆಡ್ ಪ್ಲಸ್ ಕಿಲೋಸ್ದು top end rollers with rollers paddock ತರಿಸಿದೀನಿ. ಎಲ್ಲ ಅನ್ಬಾಕ್ಸ್ ಮಾಡೋಣ.
ಓಕೆನಾ?
First one Axor gator gloves. ಸುಮ್ಮನೆ ಹಿಂಗೆ ಸ್ಕ್ರಾಲ್ ಮಾಡ್ಬೇಕಾದ್ರೆ ಯೂಟ್ಯೂಬ್ ನ ಒಬ್ರು ರಿವ್ಯೂ ಹಾಕಿದ್ರು, ಚೆನ್ನಾಗಿದೆ ವರ್ತ್ the price ಅಂತ. Two thousand two hundred something ಏನೋ ಇತ್ತು ಎಂ ಆರ್ ಪಿ. ಇದು ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಕ್ತು. So being a spare part or accessory seller ನನಗೆ ಕಾಂಟ್ಯಾಕ್ಟ್ ಇರುತ್ತೆ. ನನಗೆ ನಿಯಾನ್ ಕಲರ್ ಬೇಕಾಯ್ತು, ನಮ್ಮ ಫ್ರೆಂಡ್ ಸ್ಟೋರ್ ಅಲ್ಲಿ ಅದು ಇರಲಿಲ್ಲ. So black with grey combination. ಇಲ್ಲೆಲ್ಲ ಕೆವ್ಲೇಸ್ ಇದೆ ಫಿಂಗರ್ಸ್ಗೆ, ಪ್ಲಸ್ ಅಡಿಷನಲ್ ಏನಂತಾರೆ ನಕಲ್ ಗಾರ್ಡ್ಸ್ ಇದೆ. ಏನು ಪೇಯ್ಡ್ ರಿವ್ಯೂ ಅಲ್ಲ, ನಾನು ತಗೊಂಡೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಕಂಫರ್ಟಬಲ್ ಆಗಿದೆ. ಸೊ ಇನ್ನೊಂದ್ ಸ್ವಲ್ಪ ಸ್ಲಿಮ್ ಬೇಕಾಗಿತ್ತು ಅಂತ ರಿವ್ಯೂ ಕೊಟ್ರು ನಮ್ಮ ಫ್ರೆಂಡ್ಸ್. ಎಂ ಸೈಜ್ ನಂದು ನೋಡಿ, ಡಬಲ್ ಲಾಕ್ ಇದೆ ಇಲ್ಲೊಂದು, ಆಮೇಲೆ ಅಡಿಷನಲ್ ಇಲ್ಲೊಂದು ಬರುತ್ತೆ ಅಡಿಷನಲ್ ಲಾಕ್. ಫೈನ್, ಸ್ವಲ್ಪ ಟೈಟ್ ಇದೆ ಬಟ್ ಯೂಸ್ ಟು it ಆಗಬೇಕು. ಡಬಲ್ ಲಾಕ್ ಗ್ಲೌಸ್ ಫ್ರಮ್ ಆಕ್ಸರ್ ಚೆನ್ನಾಗಿದೆ, ಇಷ್ಟ ಆಯ್ತು. ನೋಡೋಣ ರೈಡ್ ಮಾಡಿ ಹೆಂಗ್ ಬರುತ್ತೆ ಅದು ರಿವ್ಯೂ ಕೊಡ್ತೀನಿ. ಟಚ್ ಅಡಾಪ್ಟಬಿಲಿಟಿನೂ ಇದೆ ಇದರಲ್ಲಿ. So going to next one, Axor ನೋಡ್ಬಿಡೋಣ, ಆಮೇಲೆ ಲಾಸ್ಟ್ ಅಲ್ಲಿ ಪ್ಯಾಡಾಕ್ ಬರೋಣ, ಇನ್ಸ್ಟಾಲ್ ಮಾಡೋದು ವಿಡಿಯೋ ಹಾಕೋಣ. ನಾನು ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ ತಾಯಿರ್ ಅಂತ ಇದ್ದಾರೆ. ಅಂದ್ರೆ ಯಲಹಂಕ ಇಂದ ದೊಡ್ಡಬಳ್ಳಾಪುರ ನಮ್ಮ ಅಂಗಡಿಗೆ ಬರೋ ಕಡೆಗೆ ಲೆಫ್ಟ್ ಸೈಡ್ ಅಲ್ಲಿ ಒಂದು ಕ್ಯಾಂಟೀನ್ ಸಿಗುತ್ತೆ. Very nice varieties of teas, coffee ಸಿಗುತ್ತೆ ಅಲ್ಲಿ. ಮತ್ತೆ ಸ್ನಾಕ್ಸ್ ಚೆನ್ನಾಗಿರುತ್ತೆ, ವಿಸಿಟ್ ಮಾಡಿ. ನಾನು ಅದರದ್ದು ಫೋಟೋ ಹಾಕ್ತೀನಿ. ರಿವೀಲ್ ಮಾಡೋಣ. ಬ್ಯೂಟಿಫುಲ್ ಬ್ಯಾಗ್ ಆಕ್ಸರ್, ಒಳ್ಳೆ ಪ್ರೀಮಿಯಂ ಹೆಲ್ಮೆಟ್. ನಂದು ಆಕ್ಸರ್ ಅನ್ನೋದು ನನಗೂ ಐಡಿಯಾ ಇರಲಿಲ್ಲ.
ಆಕ್ಸರ್ ಅಪೆಕ್ಸ್ ಕಾರ್ಬನ್ ವಿಂಗ್ಲೆಟ್ ನೋಡಿ, ಸ್ಪಾಯ್ಲರ್ ಅಂತಾರೆ. ಫಂಕಿ ಒಂಥರ ಫ್ಲೋರಸೆಂಟ್ ಟ್ರಿಪಲ್ ಟೋನ್ ಕಲರ್ ಇದೆ ಒಳಗಡೆ. ಫುಲ್ಲಿ ಕಾರ್ಬನ್ ಫೈಬರ್ ಇದು. ಒಂಥರ ಹೈಲೈಟ್ ಆಗಿ ಕಾಣಿಸುತ್ತೆ ಬಿಸಿಲಲ್ಲಿ ಹೋಗ್ಬೇಕಾರೆ, ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದ್ ಸ್ವಲ್ಪ ಏನಾದ್ರು ಡೀಟೇಲಿಂಗ್ ಕೊಡ್ತೀನಿ ನಾನು, ನನಗೆ ಇಷ್ಟ ಆಗೋ ತರ. ಇದು ಇದೆ, ಸನ್ ಶೇಡ್ಸ್ ಇದೆ ಇದರಲ್ಲಿ. ಹಾ, ಇಲ್ಲಿದೆ ಆಪರೇಷನ್. ಇದು ಆಕ್ಚುಲಿ ಓಲ್ಡ್ ಮಾಡೆಲ್. ಇನ್ನೊಂದು ಆಪ್ಷನ್ ಇತ್ತು ಅಪೆಕ್ಸ್ ಕಾರ್ಬನ್ ಅಲ್ಲೇನೆ. ಗಾಡಿ ತಗೊಂಡ್ಬರ್ಬೇಕಾರೆ ಒಂದ್ ಎರಡು ರೈಡ್ ಹೊಡಿಬೇಕಾರೆ ಫ್ರೆಂಡು ಎ ಜಿ ಬಿ ಇತ್ತು, ಅದ್ ಹಾಕೊಂಡಿದ್ದೆ. ಅವ್ನು ತಗೊಂಡ್ಬಿಡೋಣ ಸ್ವಂತಕ್ಕೆ ಅಂತ ಅನ್ನಿಸ್ತು, ತಗೊಂಡೆ. M size plus reflective radium ಅಂತಾರೆ ಇದನ್ನ ನಮ್ದ್ರಲ್ಲಿ. ಸೊ ಅದಿದೆ, ಆಕ್ಸರ್ ಸ್ಟಿಕ್ಕರ್ ಇದೆ, ಆಮೇಲೆ ಬ್ಲಡ್ದು ಸ್ಟಿಕ್ಕರ್ಸ್ ಇದೆ. ಅಡಿಷನಲ್ ಸೇಫ್ಟಿ ಪರ್ಪಸ್ ಯಾವತ್ತೇ ಆಗಲಿ ಬೈಕರ್ಸ್ ಗೊತ್ತು, this type of lock is preferred. ಯಾಕೆ ಅಂದ್ರೆ ಮತ್ತೆ ಈಸಿಯಾಗಿ ಆಚೆ ಬಂದ್ಬಿಡಲ್ಲ helmet in case of emergency ಅಥವಾ ಆಕ್ಸಿಡೆಂಟ್ ಆಗಲಿ ಏನಾದರೂ ಆಗಲಿ. ಸೊ ಯೂಸ್ ಟು it ನೀವು ಮಾಡ್ಕೊಳ್ಳಿ. ಪ್ಲಸ್ ಯಾರಿಗಾದ್ರೂ ಆಯಿತು ಇನ್ ಕೇಸ್ ಆಗಿತ್ತು ಎಮರ್ಜೆನ್ಸಿ ಇದೆ ಅಂತಂದ್ರೆ, ಸಿ ಈಸಿ ಇದು ಅನ್ಲಾಕ್ ಮಾಡೋದು. ಹಿಂಗೂ ಲಾಕ್ ಮಾಡ್ಬೋದು, ಹಿಂಗೆ ತೆಗೆದು ಒಂದು ರೌಂಡ್ ಆಗುತ್ತೆ, ಸರ್ಕಲ್ ಆಗುತ್ತೆ, ಫುಲ್ ಫಾರ್ಮ್ ಬರಲ್ಲ ಆಚೆ. ಇದು additional benefit D clip helmets ತೊಗೊಳೋದಕ್ಕೆ.
ಅರ್ಥ ಆಯ್ತು ಅನ್ಸುತ್ತೆ.
ಇಲ್ಲೂ ರಿಫ್ಲೆಕ್ಟಿವ್ ಟೈಪ್ ಒಂದು ಸ್ವಲ್ಪ ಹೈಲೈಟ್ಸ್ ಇದೆ. ಈ ಕತ್ಲಲ್ಲಿ ಗೊತ್ತಿಲ್ಲ ಅಂದ್ರೆ ನೋಡೋದಕ್ಕೆ ಮೇ ಬಿ ನಂಗೆ ಗೊತ್ತಿಲ್ಲ. ಕಾರ್ಬನ್ ಅನ್ನೋದು ಬ್ರ್ಯಾಂಡಿಂಗ್ ಇದೆ, ಮಾಡೆಲ್ ನೇಮ್, ಒಳಗಡೆ ಟ್ಯಾಗ್ ಇದೆ, ಒಳಗಡೆ ಹೈಲೈಟ್ ಆಗಿ ರೆಡ್ ಇದೆ, ರೆಡ್ ಕಲರ್ ಫೋಮ್ ಸ್ವಲ್ಪ ಹೈಲೈಟ್ ಇದೆ. ಆಬ್ವಿಯಸ್ಲಿ ಒಳಗಡೆ ಮ್ಯಾಟ್ರ್ ಆಗಲ್ಲ, ಕಂಫರ್ಟ್ ಮ್ಯಾಟ್ರ್ ಆಗುತ್ತೆ.
ಓಕೆನಾ?
ಫಸ್ಟ್ ಟೈಮ್ ನೋಡೋಣ. ನಾನು ಆ್ಯಕ್ಚುಲಿ ಟ್ರಯಲ್ ಕೂಡ ನೋಡಿರಲಿಲ್ಲ. ಎಮ್ ಸೈಜ್ ಬೇಕು ಅಂತ ಹೇಳಿದ್ದೆ, ಅವ್ರಿಗೆ ಕಳಿಸ್ಬಿಟ್ರು ಅಂಗಡಿಗೆ. ಪರ್ಫೆಕ್ಟ್, ಅಳ್ಳಾಡಬಾರ್ದು. ಸೊ ಹೆಲ್ಮೆಟ್ ಹಾಕೊಂಡಾಗ ಜಾಸ್ತಿ ಕಂಪ್ರೆಸ್ ಆಗಬಾರ್ದು ನಿಮಗೆ. So that's the perfect size. Tag details ಹೇಳಬೇಕು ಅಂದ್ರೆ model Apex Carbon, style Apex Carbon S C, glass carbon, size ಬಂದು M five eighty M M, price ಬಂದು eleven thousand nine nine six ಇದೆ. ಆನ್ಲೈನಲ್ಲಿ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ ಅಥವಾ ಕಾರ್ಡ್ಸ್ ಯೂಸ್ ಮಾಡಿದ್ರೆ. ನಂಗೆ ಬೇರೆ ರೇಟ್ಗೆ ಸಿಕ್ತು, ಅವರು ರಿಕ್ವೆಸ್ಟ್ ಮಾಡಿದ್ರು ನಿಮ್ಮ ಪರ್ಸ್ನಲ್ಗೆ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಡಿಸ್ಕೌಂಟ್ ಕೊಟ್ಟಿದ್ದೀನಿ ಅಂತ. Thank you, thank you. Next the last one, most awaited Paddock stand to my bike. ತಗೊಂಡು ಆಲ್ಮೋಸ್ಟ್ ಟೂ ವೀಕ್ಸ್, ನನ್ನ ಬರ್ಡೇಗೆ ಜಾನ್ ಸೆವೆಂತ್ಗೆ ತೊಗೊಂಡಿದ್ದು ಗಾಡಿ. ಟೂ ವೀಕ್ಸ್ ಮೇಲಾಗೋಯ್ತು, ಬರೀ ಸೈಡ್ ಸ್ಟ್ಯಾಂಡಲ್ಲೇ ನಿಲ್ಲಿಸ್ತಾ ಇದ್ದೆ. ಬನ್ನಿ ಇದು ಅನ್ಬಾಕ್ಸ್ ಮಾಡ್ಬಿಡೋಣ. ನಾನು ಮಾಡಿದ ಕಲರೇ ಬೇರೆ, ಬಂದಿರೋ ಕಲರೇ ಬೇರೆ. Guess the colour, green ಕಳಿಸ್ಬಿಟ್ಟಿದ್ದಾರೆ. ಏನೋ ಮಾಡೋಕ್ಕಾಗಲ್ಲ, ಇರಲಿ, ಯೂಸ್ ಮಾಡ್ಕೊಳೋಣ. ಇಲ್ಲಾಂದರೆ ನಾನು ಆಬ್ವಿಯಸ್ಲಿ ರೀಪೇಂಟ್ ಮಾಡಿಸ್ಕೊಂಡ್ಬಿಡ್ತೀನಿ ನಾನೇ. How to install manual ಅನ್ಸುತ್ತಿದ್ದು. Grand Pit Stop paddock stand fitting instructions. ಹಾಂ, ಹೆಂಗೆ ಫಿಟ್ ಮಾಡ್ಕೊಬೇಕು ಅಂತ. ಮೋಸ್ಟ್ ಪ್ರಾಬ್ಲಿ ರಿಟರ್ನ್ ಹಾಕಬೇಕು ಅನಿಸುತ್ತೆ. ಜೆ ಹುಕ್ಸ್ ಇತ್ತು ನಾನು ಹಾಕಿದ ಮಾಡಲಲ್ಲಿ, ಇದರಲ್ಲಿ ಜೆ ಹುಕ್ಸ್ ಇರೋ ಡೌಟು. ಇದರಲ್ಲಿ ಜೆ ಹುಕ್ಸ್ ಕಾಣಿಸ್ತಾ ಇಲ್ಲ ನನಗೆ, ಯಾಕಂದರೆ ನನ್ನ ಗಾಡೀಲಿ ಸ್ಪೂಲ್ಸ್ ಇದೆ. ನೋಡೋಣ.
ಆನೆಸ್ಟ್ ರಿವ್ಯೂ ಕೊಡಬೇಕು ಅಂದ್ರೆ ಗ್ರ್ಯಾಂಡ್ ಪಿಟ್ ಸ್ಟಾಪ್ ನಾನು ಆರ್ಡರ್ ಮಾಡಿದ್ ಮಾಡ್ಲು ಕೂಡ ಬೇರೆ. ಇವಾಗ ಜ್ಞಾಪಕ ಬಂತು ನನಗೆ. ಇಲ್ಲಿ ರೋಲರ್ಸ್ ಇತ್ತು, ಅದು ಫೋಟೋ ಹಾಕ್ತೀನಿ ನೋಡಿ. ಹೆಂಗೆ ಅಂದ್ರೆ ಗಾಡಿ ಪ್ಯಾಡಾಕಲ್ಲಿ ಇದ್ದಾಗ ಮೂವ್ ಮಾಡ್ಬೋದಾಯ್ತು. ಆಫರ್ ಅದು ಇದು ಅಂತೆಲ್ಲ ಇದ್ ಮಾಡಿ charge somewhere around two eight five ಜೀರೋನ ಏನೋ ಚಾರ್ಜ್ ಮಾಡಿ, two eight or three eight ಮರ್ತೋಗ್ಬಿಟ್ಟಿದೀನಿ. Sadly colour ಯಾವ ಆಂಗಲ್ ಅಲ್ಲಿ ಮ್ಯಾಚ್ ಆಗ್ತಾ ಇದ್ ಗುರು ಇದು. ಥೂ, ಓಲಿ ಕಲರ್ ಗಾಡಿಗಳಾದ್ರೆ ಯಾವ್ದೈತೆ?
ಅಯ್ಯೋ ತಗಡೆ.
Okay, Z eight hundred col Kawasaki colour ಅಲ್ಲ, ಕವಾಸಕಿ ಗ್ರೀನು ಅಲ್ಲ ಇದು. ಜೆ ಹುಕ್ಸ್ ಇದೆ. ನನ್ನ ಪ್ರಕಾರ ಡೌಟ್ ನನ್ನ ಗಾಡಿಗೆ ಆಗೋದಿದು. Seriously, Grand Pit Stop out of ten you don't even deserve three. Fully disappointed. ನಿಮಗೆ ತೋರಿಸ್ದೆ, ಬಾಕ್ಸ್ ಓಪನ್ ಮಾಡಿದೆ, ಅನ್ಬಾಕ್ಸ್ ಮಾಡಿದ್ದೆ ನಿಮ್ಮ ಮುಂದೆ. ವೆರಿ ವೆರಿ ಮಚ್ ಡಿಸಪಾಯಿಂಟೆಡ್. ನೋಡೋಣ, ಅದು ಅವರು ಫೀಡ್ಬ್ಯಾಕ್ ತಗೊಳೋದು ಇಲ್ಲ, ಆಬ್ವಿಯಸ್ಲಿ ಕೇರ್ ಮಾಡಲ್ಲ. ನಾನೇನು ಫಸ್ಟ್ ಟೈಮ್ ಪ್ಯಾಡಾಕ್ ತಗೊತಾ ಇರೋನಲ್ಲ, ಬೆಜ್ಜಾನ್ ನಾನು ಮಾರ್ತೀನಿ. ಹೈಟ್ ಕೂಡ ದೊಡ್ಡದು ಅನ್ನಿಸ್ತಾ ಇದೆ. This is obviously a wrong product. I am not sure this is for four hundred kilo also. Let's install ಮಾಡಿದ್ವಿ. Easy to install, that's fine. Powder coated install ಆಯಿತು, ಈಸಿ ಆಗಿತ್ತು. ಸ್ವಲ್ಪ ಬೂಸಾ ವೆಯ್ಟ್ ಇರೋದ್ರಿಂದ ನಮ್ಗೆ ರೂಢಿ ಇಲ್ಲ. ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಇಂಚಸ್ ಹೈಟಲ್ಲಿ ಇದೆ. ಅಂದ್ರೆ ಕಂಪೇರಿಟಿವ್ಲಿ ಅದು ಸ್ವಲ್ಪ ಜಾಸ್ತಿನೇ ಆಯ್ತು ಹೈಟು ಈ ಗಾಡಿಗೆ. ಇದೇ ನನ್ನ ಗಾಡಿ. ಈ ಗಾಡಿ ಹೆಂಗ್ ಬಂತು, ಹೆಂಗ್ ತಗೊಂಡೆ, ಏನೇನೆಲ್ಲ ಸರ್ಕಸ್ ಮಾಡಿದೆ, ಯಾರು ಹುಡುಕ್ ಕೊಟ್ರು ನೆಕ್ಸ್ಟ್ ವಿಡಿಯೋಲಿ. ಅದಕ್ಕೆ ಮುಂಚೆ ಒಂದು ಟೀಸರ್ ಹಾಕ್ತೀನಿ, ಗಾಡಿ ಹೆಂಗೆ ಪಾರ್ಕ್ ಮಾಡಿದ್ರು ಅನ್ನೋದು ನಮ್ಮ ಎಕ್ಸ್ ಓನರು. ಮಾಡ್ಲು ಬಂದು two thousand fifteen Hayabusa Gen two A B S version. ನಾನ್ ಚಡ್ಡಿ ಹಾಕೋಣೋ ವಯಸ್ಸಿಂದ, ಚಿಕ್ಕ ಮಗು ಇದ್ದಾಗಿಂದಾನು this is my dream bike. ಈ ಗಾಡಿ ಮಾತ್ರ ಮಾರಲ್ಲ, ಫಿಕ್ಸು. ಸ್ಟಿಕ್ಕರ್ ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ, ನನ್ನ ಗಾಡಿಗಳಿಗೆ ಸ್ಟಿಕ್ಕರ್ ಹಾಕಲ್ಲ. ಟ್ಯೂನರ್ಸ್ ಕ್ರಾಫ್ಟ್ ಅಂತ, you know the name Tuners Craft. ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I am sure disappoint ಮಾಡಲ್ಲ ನಿಮ್ಮನ್ನ ಇನ್ಮೇಲೆ. This just a beginning ಅನ್ಕೊಳ್ಳಿ. ಸೊ ಫ್ರೆಶ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ಸ್ ಬರುತ್ತೆ, ಈ ತರ ರಿವ್ಯೂಸ್ ಬರುತ್ತೆ. ಆಮೇಲೆ ಇನ್ನೊಂದ್ ಸ್ವಲ್ಪ ಬೇರೆ ಬೇರೆ ರಿವ್ಯೂ ಪ್ಲಾನ್ ಮಾಡ್ಕೊಂಡಿದೀವಿ. ಡೆಫಿನೆಟ್ಲಿ ಟೈಮ್ ಯೂಟ್ಯೂಬ್ಗೆ ಅಂತಾನೆ ಸ್ಪೆಂಡ್ ಮಾಡೋಣ ಅನ್ಕೊಂಡಿದೀವಿ. ಇನ್ನ ಗಾಡಿ ಡೀಟೇಲ್ಸ್ ಹೇಳ್ತೀನಿ. ಬೂಸಾ ಬೂಸಾ ಒಂದೇ ಅಲ್ಲ, ಇವನು Adarsh famous for two strokes, ಅದು ಬರುತ್ತೆ. ಕ್ರೇಜಿ ಕ್ರೇಜಿ ಗಾಡಿಗಳು ನೀವು ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀರಾ. ನೋಡಿಲ್ಲ ಅಂದ್ರೆ ಟ್ಯೂನರ್ಸ್ ಕ್ರಾಫ್ಟ್ ಅಂತ ಪೇಜ್ ಇದೆ, ಟ್ಯೂನರ್ಸ್ ಕ್ರಾಫ್ಟ್ ರೇಸಿಂಗ್ ಮತ್ತೆ ಟ್ಯೂನರ್ಸ್ ಕ್ರಾಫ್ಟ್ ಓ ಸ್ಪೇರ್ಸ್, ಅದು ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಯಾರು ಗಂಟೆ ಹೊಡೆದಿಲ್ಲ, ಗಂಟೆ ಹೊಡ್ಕೊಳ್ಳಿ, ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಸಪೋರ್ಟ್ ಮಾಡ್ತಾ ಇರಿ. Thank you and signing off from Adi's Vibes.
ನಿಮ್ಮೆಲ್ಲರೂ ಅನಂತ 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 ಧನ್ಯವಾದಗಳಣ್ಣ.